ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದಂತಹ ಕನಿಷ್ಠ ಕಲಿಕಾಂಶಗಳು ಒಟ್ಟು 26 ಕಲಿಕಾಂಶಗಳನ್ನು ತೆಗೆದುಕೊಂಡಿದ್ದೇನೆ. 26 ಕಲಿಕಾಂಶಗಳು ಅಂದ್ರೆ 26 ಪ್ರಶ್ನೆಗಳು. ಇಲ್ಲಿ 10th passing practice paper 21 ಇದು ಪತ್ರಿಕೆ 21ನೇ ಪತ್ರಿಕೆ, 10th passing practice paper 21 out of 30. ಒಟ್ಟು 30 ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಆ 30ರಲ್ಲಿ ಈಗಾಗಲೇ 20 ಪತ್ರಿಕೆಗಳನ್ನು ನಾನು ಕಂಪ್ಲೀಟ್ ಮಾಡಿ ವಿಡಿಯೋವನ್ನು ಮಾಡಿದ್ದೇನೆ. ಇದು 21 ಅಂದರೆ 21ನೇ 10th passing practice paper ಅನ್ನುವಂಥದ್ದು. ಈಗ ಆ ಪತ್ರಿಕೆಯನ್ನು ಪ್ರಾರಂಭಿಸೋಣ. ಈ ಪತ್ರಿಕೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ ಮತ್ತು ಇಲ್ಲಿರುವಂಥ ಪ್ರಶ್ನೆಗಳನ್ನು ನೋಡಿ. ಆ ಪ್ರಶ್ನೆಗಳ ಬಗ್ಗೆ ತಮ್ಮದೇನಾದರೂ ಅನಿಸಿಕೆಗಳಿದ್ದರೆ, ಏನಾದರೂ ಸಲಹೆಗಳಿದ್ದರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಾವು ತಿಳಿಸಿ ಮತ್ತು ಕೊನೆಯವರೆಗೂ ದಯವಿಟ್ಟು ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈಗ ನಾನು ವಿಡಿಯೋ ಪತ್ರಿಕೆ 21ನೇ ಪತ್ರಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ಪತ್ರಿಕೆಯನ್ನು 30 ಪತ್ರಿಕೆಗಳನ್ನು ಕಂಪ್ಲೀಟ್ ಆದ ನಂತರ ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಯಾ ವಿಡಿಯೋದ ಪತ್ರಿಕೆಗಳ ಒಂದು PDF ಲಿಂಕ್ನು ಕೂಡ ನಾನು ಕೊಟ್ಟಿರ್ತೇನೆ, ತಾವು ಅಲ್ಲಿ ಡೌನ್ಲೋಡ್ ಕೂಡ ಮಾಡಿಕೊಳ್ಳಬಹುದು ಅಂತ ಹೇಳುತ್ತಾ ಈಗ ಒಂದನೇ ಪ್ರಶ್ನೆ 11 8 5 2 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಯಿರಿ. ಇನ್ನು ಎರಡನೇ ಪ್ರಶ್ನೆ ಸಮಾಂತರ ಶ್ರೇಣಿ 10 7 4 ಡ್ಯಾಶ್ ಡ್ಯಾಶ್ -95 ಇದರ ಕೊನೆಯಿಂದ ಆರಂಭಿಸಿ 12ನೇ ಪದ ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ 3 7 11 ಈ ಸಮಾಂತರ ಶ್ರೇಣಿಯ 25 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು 4, 5 ಮತ್ತು 6 ಈ ಮೂರು ಪ್ರಶ್ನೆಗಳು ಒಂದೇ ಪ್ರಶ್ನೆ ಇದ್ರೂ ಕೂಡ ಬಿಡಿಸುವ ವಿಧಗಳು ಬೇರೆ ಇವೆ. x plus 2y = 6 ಮತ್ತು x plus y = 5 ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ, ಅದೇ ಪ್ರಶ್ನೆ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ, ಅದೇ ಪ್ರಶ್ನೆ ಈ ಜೋಡಿಯನ್ನು ಓರೆ ಗುಣಾಕಾರ ವಿಧಾನದಿಂದ ಬಿಡಿಸಿ ಅನ್ನುವಂಥದ್ದು. ಇನ್ನು 27ನೇ ಪ್ರಶ್ನೆ 2.5 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ 6 ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನು ಅಳೆಯಿರಿ. ಎಂಟನೇ ಪ್ರಶ್ನೆ 2.5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿ. ಒಂಬತ್ತನೇ ಪ್ರಶ್ನೆ 6.5 ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು 4:3 ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ. ಹತ್ತನೇ ಪ್ರಶ್ನೆ ನಿರ್ದೇಶಾಂಕಗಳು 0 -2 ಮತ್ತು -1 -6 ಈ ಜೋಡಿ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯಿರಿ. 11ನೇ ಪ್ರಶ್ನೆ -1 7 ಮತ್ತು 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 2:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. 12ನೇ ಪ್ರಶ್ನೆ, ಶೃಂಗ ಬಿಂದುಗಳು 1 1, 3 -2 ಮತ್ತು 2 4 ಆಗಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ. ಇನ್ನು 13ನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ 70 ಮತ್ತು 150ರ ಮಸಾವನ್ನ ಕಂಡುಹಿಡಿಯಿರಿ. 14ನೇ ಪ್ರಶ್ನೆ, 5√2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈಗ 15ನೇ ಪ್ರಶ್ನೆ, 3x² - 5x + 2 ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. 4x³ + 8x + 8x² + 7 ಅನ್ನು 2x² - x + 1ರಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. 17ನೇ ಪ್ರಶ್ನೆ, 3x² - 5x + 2 = 0 ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 18ನೇ ಪ್ರಶ್ನೆ, 3x², ಇಲ್ಲಿ 3x² ಬೇಕು, 3x² - 6x + 3, 3x² - 6x + 3 = 0 ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಇಲ್ಲಿ 3x² ಅನ್ನುವಂಥದ್ದು ಬೇಕು. 3x² - 6x + 3 ಅನ್ನುವಂಥದ್ದು + 3. ಇನ್ನು 19ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. 20ನೇ ಪ್ರಶ್ನೆ ಪ್ರಮೇಯ ಇರುತ್ತೆ. 19 ಮತ್ತು 20 ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. 21, 22 ಮತ್ತು 23ನೇ ಪ್ರಶ್ನೆಗಳು ಒಂದೇ ವರ್ಗಾಂತರ ಮತ್ತು ಒಂದೇ ಆವೃತ್ತಿಗಳನ್ನು ಕೊಡಲಾಗಿದೆ. ಆದರೆ 21ನೇ ಪ್ರಶ್ನೆಯಲ್ಲಿ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. 22ನೇ ಪ್ರಶ್ನೆ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. 23ನೇ ಪ್ರಶ್ನೆ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು 24ನೇ ಪ್ರಶ್ನೆ ಇಂಪಾರ್ಟೆಂಟ್ ಇರುವಂತದ್ದು, ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. ವರ್ಗಾಂತರದಲ್ಲಿ ಆವೃತ ಸಂಖ್ಯೆಗಳನ್ನು ಕೊಡಲಾಗಿದೆ. ಆವೃತ ಸಂಖ್ಯೆಗಳನ್ನು ತೆಗೆದುಕೊಂಡು ಸಂಚಿತ ಆವೃತ್ತಿಯನ್ನು ಮಾಡಬೇಕು. ಇದು ಅಧಿಕ ವಿಧಾನದ ಓಜಿವನ್ನು ರಚನೆ ಮಾಡೋದಿದೆ. ಹೀಗಾಗಿ ಸಂಚಿತ ಆವೃತ್ತಿಯನ್ನು ಮಾಡಿಕೊಳ್ಬೇಕು. ಇನ್ನು 25ನೇ ಪ್ರಶ್ನೆ, x + 2y = 6 ಮತ್ತು x + y = 5 ನಕ್ಷೆಯ ಸಹಾಯದಿಂದ ಬಿಡಿಸಿ. 26ನೇ ಪ್ರಶ್ನೆ, BC 7 centimetre, ಕೋನ A 45 degree, ಕೋನ B 105 degree ಇರುವಂತೆ ABC ತ್ರಿಭುಜವನ್ನು ರಚಿಸಿ. ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹುವು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 2/3 ರಷ್ಟು ಇರುವಂತೆ ರಚಿಸಿ ಅನ್ನುವಂಥದ್ದು. ಈ ರೀತಿಯಾಗಿ ನಾನು ಒಟ್ಟು 26 ಸಾಮರ್ಥ್ಯಗಳನ್ನು ತೆಗೆದುಕೊಂಡು 26 ಸಾಮರ್ಥ್ಯ, ಅದೇ 20 ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಪ್ರಶ್ನೆ 26 ಪ್ರಶ್ನೆಗಳು, ಒಟ್ಟು ನಾನು 30 ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಒಟ್ಟು ಎಲ್ಲಾ ಪ್ರಶ್ನೆಗಳನ್ನು ತಾವು ಬಿಡಿಸಿದ್ದೆ ಆದರೆ ಒಟ್ಟು 780 ಪ್ರಶ್ನೆಗಳನ್ನು ತಾವು ಬಿಡಿಸಿದ ಹಾಗೆ ಆಗುತ್ತೆ. ಮತ್ತು ಪ್ರತಿಯೊಂದು ಪ್ರಶ್ನೆಗಳು 30 30 30 ಪ್ರಶ್ನೆಗಳಿದೆ. ಓಜಿ 30, ನಕ್ಷೆ ಸಹಾಯದಿಂದ ಬಿಡಿಸುವುದು 30, ಬಹುಲಕ 30, ಮಧ್ಯಾಂಕ 30, ಪ್ರತಿಯೊಂದು ಲೆಕ್ಕಕ್ಕೂ ಕೂಡ ಎಲ್ಲಾ ವಿಡಿಯೋಗಳಾದ ನಂತರ 30 ಪತ್ರಿಕೆಗಳನ್ನ ಕಂಪ್ಲೀಟ್ ಆದ ನಂತರ ಪ್ರತಿಯೊಂದು ಪ್ರಶ್ನೆಗೂ 30 30 ಲೆಕ್ಕಗಳನ್ನ ತಮಗೆ ಸಿಗ್ತಾ ಹೋಗ್ತಾವ ಅಂತ ಹೇಳುತ್ತಾ, ದಯವಿಟ್ಟು ಈ ವಿಡಿಯೋವನ್ನ ಬೇರೆಯವರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋವನ್ನ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.